ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ.
ಬಾಗೇಪಲ್ಲಿ ತಾಲೂಕು ಕರವೇ ಅಧ್ಯಕ್ಷ ಬಿಎ ಬಾಬಾಜಾನ್ ಮಾತನಾಡಿ, ಪಟ್ಟಣದ ಕೇಂದ್ರ ಸ್ಥಾನದಲ್ಲಿರುವ ಸರ್ಕಾರಿ ಬಾಲಕರ ಪ್ರೌಢಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಒಂದೇ ಆಟದ ಮೈದಾನ ಇದೆ. ಇದು ಶಾಲೆಯ ಆಟದ ಮೈದಾನವಾಗಿದ್ದು, ಇಲ್ಲಿಯೇ ನಿರ್ಮಿಸಲು ಉದ್ದೇಶಿಸಿರುವ ಗುರುಭವನ ಬೇರೆ ಸ್ಥಳದಲ್ಲಿ ನಿರ್ಮಾಣವಾಗಲಿ ಅಂತ ಆಗ್ರಹಿಸಿದರು. ಆಟದ ಮೈದಾನದಲ್ಲಿ ಗುರುಭವನ ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳ ಕ್ರೀಡಾ ಚಟುವಟಿಕೆಗಳಿಗೆ ತೊಂದರೆ ನೀಡಬಾರದು. ಜೊತೆಗೆ ಸರ್ಕಾರ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಪ್ರಾರಂಭ ಮಾಡ್ತಿರುವುದು ಸಂತಸದ ವಿಚಾರವಾಗಿದೆ. ಆದರೆ ಈ ಶಾಲೆಗಳ ಪ್ರಾರಂಭದ ನೆಪದಲ್ಲಿ ಬೇರೆ ಸರ್ಕಾರಿ ಶಾಲೆಗಳನ್ನು ವಿಲೀನಗೊಳಿಸಲು ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಕೆಲಸವನ್ನು ಮಾಡಬಾರದು. ಬಾಗೇಪಲ್ಲಿ ತಾಲೂಕಿನ ಯಾವುದೇ ಸರ್ಕಾರಿ ಶಾಲೆ ಮುಚ್ಚಬಾರದು. ಬಾಗೇಪಲ್ಲಿ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಜೊತೆಗೆ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸೇರಿದಂತೆ ಮೂಲ ಸೌಲಭ್ಯಗಳನ್ನು ನೀಡಬೇಕು ಅಂದರು. ಜಿಲ್ಲಾ ಉಪಾಧ್ಯಕ್ಷ ರವೀಂದ್ರ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಮಾಡ್ತಿರುವ ಅವ್ಯವಹಾರಗಳ ಬಗ್ಗೆ ಈಗಾಗಲೇ ಆ ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಈ ಶಾಲೆಯಲ್ಲಿ ಎರಡು ಪ್ರವೇಶ ದ್ವಾರಗಳಿದ್ದು, ಶಾಲೆಯ ಹಿಂಭಾಗದಲ್ಲಿರುವ ಪ್ರವೇಶ ದ್ವಾರದಿಂದ ಪುಂಡರು, ಕಿಡಿಗೇಡಿಗಳು ಪ್ರವೇಶಿಸಿ ಕಳ್ಳತನ, ಅನೈತಿಕ ಚಟುವಟಿಕೆ, ಮದ್ಯಪಾನ, ಶಾಲಾ ಆಸ್ತಿಗೆ ಹಾನಿ ಉಂಟು ಮಾಡಲಾಗ್ತಿದೆ. ಆದ್ದರಿಂದ ಈ ಶಾಲೆಯ ಹಿಂದಿನ ದಾರಿ ಮುಚ್ಚಬೇಕು ಅಂದರು.
ಬಾಲಕರ ಪ್ರೌಢಶಾಲೆ ಹಾಗೂ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಈ ಮೂರು ಎರಡು ಶಾಲೆಗಳಿಗೆ ಒಂದು ಕಾಲೇಜಿಗೆ ಒಂದು ಆಟದ ಮೈದಾನ, ಬೃಹತ್ ಆಟದ ಮೈದಾನ ಬಾಗೇಪಲ್ಲಿ ಕೇಂದ್ರ ಬಿಂದುವಿನಲ್ಲಿದೆ. ಆದರೆ ಅಲ್ಲಿ ಗುರುಭವನ ಕಟ್ಟಲು ನೀವು ಹೋಗ್ತಾ ಇದ್ದೀರಾ. ಯಾಕೆ ಗುರುಭವನ ಕಟ್ಟೋಕ್ಕೆ ನಾವು ವಿರೋಧ ಇಲ್ಲ, ಬೇರೆ ಕಡೆ ಕಟ್ಟಿ ಸ್ವಾಮಿ. ಯಾಕೆ ಆಟದ ಮೈದಾನ ಇದು ಆಟದ ಮೈದಾನದಲ್ಲಿ ಗುರುಭವನ ಕಟ್ತೀರಾ? ಗುರುಭವನ ಅಲ್ಲಿ ಕಟ್ಟೋದ್ರಿಂದ ಮಕ್ಕಳಿಗೆ ತೊಂದರೆ. ಸರ್, ಖಾಸಗಿ ಶಾಲೆಯವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೋತೀರಾ ನೀವು. ಸರ್ಕಾರಿ ಶಾಲೆಯವ್ರು ಆಗ್ಬಿಟ್ಟು ಯಾಕೆ ಆಟದ ಮೈದಾನ ಇವತ್ತು ಕೊಡ್ತಾ ಇಲ್ಲ ನೀವು? ಆಟದ ಮೈದಾನದಲ್ಲಿ ಯಾವುದೇ ಕಾರಣಕ್ಕೂ ಗುರುಭವನ ಕಟ್ಟಬಾರ್ದು, ಕಟ್ಟಲು ನಾವು ಬಿಡೋದಿಲ್ಲ. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ಡಿ ಡಿ ಪಿ ಐಗೆ, ಲೋಕಾಯುಕ್ತರಿಗೆ ಎಲ್ಲರಿಗೂ ಕೊಡ್ತೀವಿ. ಗುರುಭವನ ಯಾವುದೇ ಕಾರಣಕ್ಕೂ ಜೂನಿಯರ್ ಕಾಲೇಜ್ ಆಟ ಮೈದಾನ ಕಟ್ಟಬಾರ್ದು.
ಸುಬ್ಬು, Royals Kannada, ಭಾಗ್ಯನಗರ.